Janya ಅವರೇ, this is what Shivaraj Kumar ಅವರು ಅಂತ ಅನ್ಸುತ್ತೆ. ನಾನು ಬಹುಶಃ ಶಿವರಾಜ್ ಕುಮಾರ್ ಅವ್ರನ್ನ ಒಂದು ಹತ್ತು ಸಲ ಭೇಟಿಯಾಗಿರಬಹುದು. ಆದರೆ ನಾನು ನನ್ನ ಸುತ್ತಮುತ್ತ ಸಿಕ್ಕವ್ರಿಗೆ ನಾನು ಯಾವಾಗಲೂ ಹೇಳೋದು ಅವರ ವ್ಯಕ್ತಿತ್ವದ ಬಗ್ಗೆ. ನಾವೆಲ್ಲೋ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತಿರ್ತೀವಿ, ಅವ್ರ ಕಣ್ಣಿಗೆ ಬಿದ್ದ ತಕ್ಷಣ ಅವ್ರ ಮುಖ ಅರಳತ್ತೆ. ಅವರು ನಮ್ಮನ್ನು ವಿಶ್ ಮಾಡೋರಿಗೂ ಅವ್ರಿಗೆ ಸಮಾಧಾನ ಇರೋದಿಲ್ಲ. I still remember Dasara event ನಡೀತಾ ಇತ್ತು, ನೀವು ಅಲ್ಲಿ ಸ್ಟೇಜಲ್ಲಿ ರೋಡಲ್ಲಿ ಸ್ಟೇಜ್ ಹಾಕಿದ್ರು, ಅಲ್ಲೇ ಕೂತಿದ್ರು, ಪ್ರೊಸೆಷನ್ ಜೊತೆ ನಾವು ಹೋಗ್ತಾ ಇದ್ವಿ. ಅಷ್ಟು ದೂರದಿಂದ ಅವ್ರಿಗೆ ಹೆಂಗೆ ಕಾಣ್ತೋ ಗೊತ್ತಿಲ್ಲ. ಸೊ this is what ವ್ಯಕ್ತಿತ್ವ ಅನ್ನೋದು. ತಾವೇ ಲೋ ಇದ್ದ ಸಂದರ್ಭದಲ್ಲಿ ಇಲ್ಲ ಟೀಮ್ನ ಡೌನ್ ಮಾಡಬಾರ್ದು, ನಾನು ಶೂಟ್ ಮುಗಿಸ್ಬೇಕು, ಇನ್ಕ್ಲೂಡಿಂಗ್ ಡಬ್ಬಿಂಗ್ ಮುಗಿಸ್ಬೇಕು. I think ನಾನಾಗಿದ್ದಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ. ಫಸ್ಟ್ ನಾನು ಯೋಚನೆ ಮಾಡ್ತಿದ್ದೆ ನನ್ನ ಹೆಲ್ತ್ ಹೆಂಗೆ ಸರಿ ಹೋಗಬೇಕು, ನಾನು ಮೊದಲು ರೆಡಿಯಾಗಿ ಬರ್ತೀನಿ, ಏನಾದರೂ ಆಗಲಿ ಅಂತ ಯೋಚನೆ. That's only Shivaraj Kumar ಕೈಲಿ ಸಾಧ್ಯ ಅನ್ಸುತ್ತೆ ಅದೆಲ್ಲ.
ಅದಕ್ಕೆ ನಾವು ಈ ಎಷ್ಟು ಜನ್ಮ ಎತ್ತಿದ್ರು ಆ ಋಣ ತೀರ್ಸೋಕ್ಕಾಗಲ್ಲ ಮೇಡಮ್, ಅಲ್ಲಿಗೆ ಮುಗ್ದೋಯ್ತು. ಯಾಕಂದರೆ ಆ ಪೊಸಿಷನಲ್ಲಿ ಅವ್ರಿಗೆ ಹೆಂಗೆ, ನನಗೇನೆ ಫಾರ್ ಎಕ್ಸಾಂಪಲ್ ಏನೋ ಜ್ವರ ಗಿರ ಇದೆ ಅಂದ್ಕೊಳ್ಳಿ, ನಾಳೆ ಒಂದು ಫಿಲ್ಮ್ ರಿಲೀಸ್ ಇದೆ ಅಂತಂದರೆ ಎಷ್ಟು ಪ್ರೆಷರ್ ಇರುತ್ತಂದರೆ ಈ ಸಾಂಗ್ ಹೆಂಗಪ್ಪ ಕೊಡೋದು, ಹೆಂಗೆ ಡೆಲಿವರಿ ಕೊಡೋದು, ಈ ಮೂಮೆಂಟಲ್ಲಿ ಹಿಂಗೆಲ್ಲ ಬಂದ್ಬಿಡ್ತಲ್ಲ. ಫಾರ್ ಒನ್ ಫೀವರ್ ಡ್ರಿಪ್ಸ್ ಗಿಪ್ಸ್ ಹಾಕೊಂಡು ಕೆಲಸ ಮಾಡಿದ್ದೀವಿ ತುಂಬ. ಅಣ್ಣಂದು ನೋಡಿದ್ಮೇಲೆ ಇದೆಲ್ಲ ಏನು ಲೆಕ್ಕಕ್ಕೆ ಇಲ್ಲ ಗುರು. ಅವ್ರು ನಾನು ಈಗಲೂ ಕೇಳ್ತೀನಿ, ಹೆಂಗಣ ಇತ್ತು ನಿಮ್ಮ ಮೈಂಡ್ ಸೆಟ್, ಹೆಂಗಣ ಮಾಡಿದ್ರಿ ಅಂತ. ಅವ್ರು ನಮ್ಮ ಮೇಲೆ ಒಂದಿನನೂ ಹೇರಿಲ್ಲ ಮೇಡಮ್, ಒಂದೇ ಒಂದು ದಿನನೂ ನನಗೆ ಮೈ ಹುಷಾರಿಲ್ಲ ಅಂತ ಅವ್ರು ತೋರಿಸಿಲ್ಲ.
ಹ್ಞೂ ಹ್ಞೂ
ಇನ್ನು ನಾವೇನೋ ಸ್ವಲ್ಪ ಡಲ್ಲದೇ ಕಮಾನ್ ಕಮಾನ್ ಮಾಡೋಣ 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 ಅಂತ ಹೇಳೋರು. ಕೆಲವು ಡಸ್ಟೆಲ್ಲ ಶೂಟ್ ಮಾಡ್ತಾಯಿದ್ವಿ, ಆ ಡಸ್ಟಲ್ಲಿ ಅಣ್ಣ ಡಸ್ಟೆಲ್ಲ ಬೇಡ ಅಂದರೆ ಡಸ್ಟ್ ಬೇಕು ಆ ಶಾರ್ಟ್ಗೆ ಅಂದರೆ ಡಸ್ಟ್ ಹಾಕು ಅರ್ಜುನ್ ಡಸ್ಟ್ ಹಾಕು ಅಂತ ಅಲ್ಲಿಂದನೇ ಹೇಳೋರು.
ಹ್ಞೂ ಹ್ಞೂ
ಸೊ ಆ ಲೆವೆಲ್ ಆಫ್ ಕಮಿಟ್ಮೆಂಟ್ ಅಂದ್ರೆ ಇದ್ರ ಜೊತೆಲಿ I have to tell ಗೀತಕ್ಕನು, ಯಾಕಂದರೆ ಎಷ್ಟೇ ಆದರೂ ಮಡದಿ ಅಲ್ವಾ, ಅಣ್ಣ ಅಣ್ಣ ಸೂಪರ್ ಸ್ಟಾರು, ಅಣ್ಣ ಕೆಲಸ ಮಾಡಿ ಅಭ್ಯಾಸ ಆಗಿದೆ, ಬಟ್ ಮಡದಿಯಾಗಿ ಅವ್ರಿಗೆ ಎಷ್ಟು ಇದಿರುತ್ತೆ.
ಹ್ಞೂ
ಒಂದು ದಿನ ಅಕ್ಕನೂ ನನಗೆ ಅಕ್ಕ ಕಡೆ ತಿರುಗ್ತಿದ್ದೆ ಯಾವಾಗಲೂ, she was also Arjun ಮಾಡಿ ಮಾಡಿ ಡಸ್ಟ್ ಅಣ್ಣ ಅಕ್ಕ ಡಸ್ಟ್ ಆಗ್ತಾದೆ ಪಕ್ಕದಲ್ಲಿರೋ ಆಕೆ ಏನು ತೊಂದರೆ ಇಲ್ಲ, ಅಕ್ಕನೂ ಹಂಗೆ ಒಂಥರ ಶಿವ ಪಾರ್ವತಿ ಥರ ನಮ್ಮ ಸಿನಿಮಾ ಶಿವನೇ ಬಂದು ಆ್ಯಕ್ಟ್ ಮಾಡ್ತಾ ಇದ್ದಾನೆ ಅನಿಸುತ್ತೆ.
ಹ್ಞೂ
ಆ ದಿನಗಳಲ್ಲಿ ಅಣ್ಣನ ಜೊತೆ ಶಿವ ಇದ್ದರು ಮೇಡಮ್, ಅಣ್ಣನೇ ಶಿವ ಆಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
That ವಾಸ್, ಯಾಕಂದರೆ ಎರಡು ದಿನದಲ್ಲಿ ಆ ಫಿಲ್ಮ್ ಮುಗಿದ್ಮೇಲೆ, I mean release ಆದಮೇಲೆ ಹೇಳ್ತೀನಿ, ಎರಡು ದಿನದಲ್ಲಿ ಅಷ್ಟು ಕೆಲಸ ಮಾಡಿರೋರು ನನಗೆ ಗೊತ್ತಿರೋಂಗೆ ಯಾರೂ ಜಗತ್ತಲ್ಲಿರಲ್ಲ.
ಹ್ಞೂ ಹ್ಞೂ
ಎಂಥ ಹೀರೋ ಆದ್ರೂ ಟೂ ಡೇಸಲ್ಲಿ ಅಷ್ಟು ಕೆಲಸ ಮಾಡಿರೋರು ನಾನು ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಈ ಟೈಮಲ್ಲಿ.
ಟ್ರೂ,
ಅದು ಏನಕ್ಕೆ ಅನ್ನೋದು because I can't tell you, I will tell you after the release. ಏನಕ್ಕೆ ಎರಡು ದಿನ ಏನು ಅಂಥದ್ದು ಅನ್ನೋದು I will tell you after the.
right. That's what Shivaraj Kumar ಅವರು. ಯಾಕೆ ಶಿವರಾಜ್ ಕುಮಾರ್ ಅಂದರೆ ಇದೇ ಕಾರಣಕ್ಕೆ ಶಿವರಾಜ್ ಕುಮಾರ್ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.